ಶ್ರೀಮಂತ ಬರೋದು ಕಾಣಿಸುವುದಿಲ್ಲ ನಿನಗೆ? ದಾರಿ ಬಿಟ್ಟು ನಿಲ್ಲ ಮಗಳೇ.
ಏಯ್, ಆರಾಮ್ ಕೋರ್ ಗಿರಾಮ್ ಕೋರ್ ಎಂದು ಮಾತನಾಡಿದ್ರೆ ನಿನ್ನನ್ನು ಹುಟ್ಟಿಲ್ಲ ಇಳಿಸಿಬಿಟ್ಟೆನು. ಅಷ್ಟಕ್ಕೂ ಈ ರೋಡು ನಿಂದ ಇಲ್ಲ ನಿಮ್ಮಪ್ಪಂದ?
ಲೇ ಮಂಕೆ, ಮೊದಲು ಈ ಶ್ರೀಮಂತ ಯಾರೆಂದು ತಿಳಿದುಕೊಂಡು ಮಾತನಾಡು.
ಲೇ ಕುತ್ತೆ, ನೀನು ಯಾರೆಂದು ತಿಳಿದುಕೊಂಡು ಮಾತನಾಡುವ ಅವಶ್ಯಕತೆ ನನಗಿಲ್ಲ. ಇನ್ನೊಂದು ಸಾರಿ ಸೊಕ್ಕಿನಿಂದ ಮಗನೇ ಎಂದು ಬಗಳಿದರೆ ನಿನ್ನನ್ನು ಏಕ್ ಮಾರ್ ದೋ ತುಕಡ ಮಾಡಿಬಿಡ್ತೀನಿ. ಬಲು ಹುಷಾರ್.
ಲೇ ಸೊಕ್ಕಿನ ಕೊನೆ, ಈ ಶ್ರೀಮಂತ ಯಾರೆನ್ನುವುದು ಮೈ ಮೇಲೆ ಕಬರಿಲ್ಲದೆ ಬಾಯಿಗೆ ಬಂದಂತೆ ಮಾತನಾಡಿ ಕಳೆದುಕೊಳ್ಳಬೇಡ ನಿನ್ನ ಪ್ರಾಣ ಎಂಬ ಪಕ್ಷಿಯನ್ನು.
ಪ್ರಾಣ ಲೇ, ಕಾರಣ ಪ್ರಾಣ ತೆಗೆಯುತ್ತೀರೆಂದು ಬಂದ ನಿನ್ನಂತ ಸಾವಿರಾರು ಸರ್ದಾರಗಳು ಈ ಕರ್ಣನ ಒಂದೇ ಒಂದು ಕೂದಲನ್ನು ಅಡಸಲು ಸಾಧ್ಯವಿಲ್ಲ.
ಸಾಧ್ಯವಿಲ್ಲ. ಈ ಶ್ರೀಮಂತ ಪ್ರತಾಪನೆಂದರೆ ಹರಿಹರ ಬ್ರಹ್ಮಾದಿ ಬ್ರಹ್ಮದೇವಗಳೇ ಶರಣೆಂದು ಸಲಾಂ ಹೊಡೆಯುತ್ತಿರುವಾಗ ನೀನ್ಯಾವಲೇ ಬಡವ?
ಅವರಪ್ಪ ನಾನು.
ಹಾಗಾದರೆ ನೀನು ಅಷ್ಟೊಂದು ಶೂರನಿರುವೆ?
ಸೂರ ಅಷ್ಟೇ ಅಲ್ಲಲೇ, ಧೀರನು ಹೌದು.
ಲೇ ಹರಾಮ್ಕರ್, ಮೈ ಮೇಲೆ ಕಬರಿಲ್ಲದೆ ಬಾಯಿಗೆ ಬಂದಂತೆ ಮಾತನಾಡಿ ಈ ಶ್ರೀಮಂತನಿಗೆ ಎದುರು ವಾದಿಸಿದರೆ ಇದೇ ಪಿಸ್ತೂಲಿನಿಂದ ನಿನ್ನ ರಕ್ತ ಚೆಲ್ಲಬೇಕಾಗುತ್ತದೆ. ಬಲು ಎಚ್ಚರ.
ಎಚ್ಚರ. ಲೇ ನರಸತ್ತ ನಾ ಮಾಡ್ದ ನನ್ನ ಮಗನೇ, ಪಿಸ್ತೂಲು ತೋರಿಸಿದರೆ ಈ ಕರ್ಣ ಎದುರುವೆನೆಂದೇ ತಿಳಿದಿರುವೆ? ಅದೇ ಮಾತು ನಿಜವಾದರೆ ಹಾಕುಲೇ ನನ್ನ ಎದೆಗೆ ಗುಂಡು.
ಸುತ್ತ 25 ಹಳ್ಳಿಗೆ ಶ್ರೀಮಂತ ಸಿಂಹ ಎನಿಸಿಕೊಂಡಿರುವ ಈ ಪುರುಷ ಸಿಂಹಕ್ಕೆ ಮಾತನಾಡುತ್ತಿರುವ ನೀನು ಯಾರು?
ನಾನು ಬಡವರ ಬಂದು ಸೊಕ್ಕಿನ ಶ್ರೀಮಂತ ಕುಳ್ಳಿಗಳಿಗೆ ರುಂಡ ಚಂಡಾಡಲು ಬಂದ ಜಗದೇಕ ವೀರ, ಗಂಡು ಗಲಿಗಳ ಗಂಡ.
ಗಂಡುಗಲಿಗಳ ಲೇ ಗಂಡುಗಳೇ, ನಿನ್ನಂತ ಎಷ್ಟೋ ಜನ ಗಂಡುಗಳುಗಳೆಂದು ಮೆರೆದು ಬಂದ ಶೂರಾದಿ ಶೂರರ ಪ್ರಾಣವನ್ನೇ ಪರಮಾತ್ಮನ ಪಾದಕ್ಕೆ ಪಾರ್ಸಲ್ ಮಾಡಿದ್ದಾನೆ ಈ ಶ್ರೀಮಂತ ಪ್ರತಾಪ. ಸುಮ್ಮನೆ ನಾ ಹೇಳಿದಂತ ಕೇಳಿಕೊಂಡು ಇಲ್ಲಿಂದ ಹೊರಟು ಹೋಗು.
ಬದುಕುವ ಆಸೆ ನನಗಿಲ್ಲ. ಇಲಿಯಾಗಿ 100 ವರ್ಷ ಬಾಳುವುದಕ್ಕಿಂತ ಹುಲಿಯಾಗಿ ಒಂದೇ ಒಂದು ದಿನ ಬಾಳುತ್ತೇನೆ ಹೊರತು ನಿಮ್ಮಂತ ಬಂಡರಿಗೆ ಹೆದರಿ ಮುಂದಿಟ್ಟ ಹೆಜ್ಜೆಯನ್ನು ಹಿಂದಿಡಲು ಈ ಕರ್ಣ ವಂಶದಲ್ಲೇ ಬಂದಿಲ್ಲ, ಮುಂದೆ ಬರೋದು ಇಲ್ಲ. Be careful.
ಓಹೋ, ಇವನು ದೊಡ್ಡ ಅಂಡರ್ವರ್ಲ್ಡ್ ಡಾನೇ ಆಗಿರ್ಬೇಕು. ಈ ಹೊತ್ತಿನಲ್ಲಿ ಇವನ ಜೊತೆ ಜಗಳವಾಡೋದು ಸರಿಯಲ್ಲ. ನಾನು ಮಾಡುತ್ತಿರುವ ಸ್ಮಗ್ಲಿಂಗ್ ವ್ಯಾಪಾರದಲ್ಲಿ ಇವನು ನನ್ನ ಜೊತೆ ಸೇರಿಸಿಕೊಂಡು ಇಡೀ ದಿಲ್ಲಿಗೆ ಕುಬೇರನಾಗಿ ಇಡೀ ದಿಲ್ಲಿ ಅಂಡರ್ವರ್ಲ್ಡನ್ನೇ ನನ್ನ ಕಿರುಬಳಿನಲ್ಲಿ ಆಟ ಆಡಿಸಿ ನನ್ನೆಲ್ಲ ಕಾರ್ಯಗಳನ್ನು ಇವನಿಂದ ಸಾಧಿಸಿಕೊಂಡು ಕೊನೆಗೆ ಸಮಯ ನೋಡಿ ಇವನನ್ನೇ ಕೊಲೆಗೈದರಾಯ್ತು.
ಯಾಕೆ ಪ್ರತಾಪ್ ಬರ ಸಿಡಿಲು ಬಡದಂತೆ ಮೂಕನಾಗಿ ನಿಂತು ಬಿಟ್ಟೆ?
ನೋಡು ಕರ್ಣ, ಇಂದಿನಿಂದ ನಾವಿಬ್ಬರು ಒಂದಾಗೋಣ. ಏನಂತೀಯ?
ಓಹೋ, ನಾನೇ ಈ ಪ್ರತಾಪನ ಲಾರಿಗಳನ್ನು ಹಿಡಿದಿದ್ದು ಈ ಪ್ರತಾಪನಿಗೆ ಗೊತ್ತಿಲ್ಲವೆಂದು ಕಾಣಿಸುತ್ತದೆ. ಈ ವಿಷಯ ಈಗಲೇ ತಿಳಿಸುವುದು ಬೇಡ, ಸಮಯ ಬಂದಾಗ ಮುಂದೆ ತಿಳಿಸಿದರಾಯ್ತು. ನೋಡು ಪ್ರತಾಪ್, ಗರುಡ ಸರ್ಪದಂತೆ ನಾವಿಬ್ಬರು ಒಂದಾಗಲು ಹೇಗೆ ಸಾಧ್ಯ?
ನೀನು ಮನಸ್ಸು ಮಾಡಿದರೆ ಅದರಲ್ಲಿ ಸಂದೇಹವಿಲ್ಲ ಕರ್ಣ. ನಾನು ಮಾಡುತ್ತಿರುವ ಸ್ಮಗ್ಲಿಂಗ್ ವ್ಯಾಪಾರದಲ್ಲಿ ಬಂದ ಲಾಭದಲ್ಲಿ ನಿನಗೆ 50, ನನಗೆ 50.
Okay okay Pratap, okay. ಆದರೆ ಈ ವ್ಯವಹಾರದಲ್ಲಿ ಒಂದು ಕಂಡೀಷನ್. ನಿನ್ನಿಂದೇನಾದರೂ ನನಗೆ ಮೋಸವಾದರೆ ನಿನ್ನ ಪ್ರಾಣವನ್ನು ತೆಗೆದು ಬಿಡುವುದಿಲ್ಲ ಈ ಕರ್ಣ.
ನೋ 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 ಕರ್ಣ, ಕೊಟ್ಟ ಮಾತು ಮರಳಿ ಪಡೆಯುವಂತಹ ಕಚಡ ಮನುಷ್ಯ ನಾನಲ್ಲ. ಇಂದು ನಡೆದ ಒಂದು ಕೆಟ್ಟ ಗಳಿಗೆ ಎಂದು ಮರೆತು ಬಿಡು. ಇಂದಿನಿಂದ ನಾವಿಬ್ಬರು ಪಾರ್ಟ್ನರ್. ಬಾ, ಮನೆಗೆ ಹೋಗೋಣ.
ನೀವು ನಡೀರಿ ಪ್ರತಾಪ್, ನಂದು ಬೇರೆ ಕೆಲಸವಿದೆ, ನಾನಿನ್ನು ಆಮೇಲೆ ಬರುತ್ತೇನೆ.
ಆಯ್ತು, ನಾನಿನ್ನು ಹೋಗಿ ಬರುತ್ತೇನೆ.
ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ, ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ. ರುದ್ರನ ವೀರನ ಕಣ್ಣನು ಬಿಡದೆ ಪಾಂಡವ ತನ್ನಯ ಪ್ರಳಯವು ಬರಲಿ ಎದುರು ನೀನಿರುವೋ. ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ, ಶಂಭೋ ಶಿವ ಶಂಭೋ ಶಿವ ಶಿವ ಶಂಭೋ.
ಹೋಗು ಹೋಗು ಪ್ರತಾಪ್, ಹೋಗು. ನಿನಗೇನು ತಿಳಿದಿದೆ ಈ ಟೈಗರ್ ಸೇಡಿನ ತಂತ್ರ? ಈ ಕರ್ಣ ನಿನ್ನ ಪಾರ್ಟ್ನರ್ ಆಗಿ ನಿನ್ನ ಮನೆ ಸೇರಿದ್ದು ನಿನ್ನ ಮನೆ ಉದ್ಧಾರ ಮಾಡುವುದಕ್ಕಲ್ಲ. ಈ ಕರ್ಣ ನಿನ್ನ ಮನೆ ಸೇರಿದ್ದು ಏಕೆ ಗೊತ್ತಾ ಪ್ರತಾಪ್? ಆಯ್! ನನ್ನ ತಂದೆ ತಾಯಿ ತಮ್ಮಂದಿರ ಕೊಲೆ ಮಾಡಿದ ವ್ಯಕ್ತಿ ಯಾರೆಂದು ಪತ್ತೆ ಹಚ್ಚಿ ಅವರನ್ನು ಈ ಭೂಮಿಯಿಂದ ಪರಲೋಕಕ್ಕೆ ಕಳಿಸುವುದಕ್ಕೆ ಪ್ರತಾಪ್. ಆಯ್! ಗಂಡಿಗೆ ಗಂಡಿದೆ ಗುಂಡಿಗೆ ನಿನ್ನಲ್ಲಿದ್ದರೆ ಏನು ಮುಂದೆ ತಿಳಿದುಕೋ ಈ ಕರ್ಣನ ರೌಡಿ ತಂತ್ರದ ಹೊಡೆತವನ್ನು. ಆಯ್!